ಪ್ರೆಸೆಂಟ್ ಶಾಲೆಯ ವಿದ್ಯಾರ್ಥಿಗಳ ಒಂದು ವಾದ್ಯದಿಂದ ಗೌರವ ಸಮರ್ಪಣೆಯನ್ನು ನೀಡಲು ಬರ್ತಾ ಇದ್ದಾರೆ.
ನಿಮ್ಮ ಹೆಸರೇನು ಎಂದು ಕೇಳಿದಾಗ ಚಂದ್ರಶೇಖರ್ ತನ್ನ ಹೆಸರು ಆಜಾದ್ ಎಂದು ಹೇಳುತ್ತಾರೆ.
ऊंचा रहे हमारा विजयी विश्व तिरंगा प्यारा, शान न इसकी जाने पावे, चाहे जान भले ही जाए। विश्व पाला है, देश की रक्षा की खातिर उठा लेंगे, बिखरे बिखरे तारे हैं हम।
ಪಥಸಂಚಲನದ ಒಂದು ಪರಿಚಯಕ್ಕೆ ಅತಿ
ಗಾಂಧೀಜಿ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಹಾಗೆ ಜವಾಹರ್ಲಾಲ್ ನೆಹರು ಇರ್ಬೋದು, ಮದನ ಮೋಹನ ಮಾಳವೀಯ ಇರ್ಬೋದು, ನೂರಾರು ಮುಖ ಸಾವಿರಾರು ಲಕ್ಷಾಂತರ ಹೋರಾಟಗಾರರು ಒಂದು ಮಾಡಿದ ಬಲಿದಾನದ ಫಲವಾಗಿ ಇವತ್ತು ಸುಭಿಕ್ಷವಾಗಿ ಭಾರತ ಪ್ರಪಂಚದಲ್ಲಿ ಸ್ವತಂತ್ರವಾಗಿ ತಲೆ ಎತ್ತಿ ನಿಂತಿದೆ. ಇದ ಸ್ವತಂತ್ರ ಎಂಬುದು ಒಂದು ದೇಶ ಪ್ರಜಾಪ್ರಭುತ್ವವಾಗಿ ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡಿ ತಮ್ಮನ್ನ ತಾವೇ ಆಳ್ವಿಕೆ ಮಾಡಿಕೊಳ್ಳುವಂತಹ ಒಂದು ಪರಿಕಲ್ಪನೆ ಅಷ್ಟೇ ಅಲ್ಲ, ಪ್ರತಿದಿನ ಸ್ವತಂತ್ರ ಬಂದ ನಂತರ ಹಿಮಾಲಯದಲ್ಲಿ -30 ಡಿಗ್ರಿಯಲ್ಲಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶವನ್ನ ಸ್ವತಂತ್ರವನ್ನ ಉಳಿಸಿಕೊಳ್ಳಿಕ್ಕೆ ಕಾವಲು ಕಾಯ್ತಿದ್ದಾರೆ.
ನಮ್ಮ ಜಗತ್ತಿನಲ್ಲಿ ಅತ್ಯಂತ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ನಮ್ಮ ಭಾರತ ದೇಶದಲ್ಲಿ ಇವತ್ತು 140 ಕೋಟಿ ಜನಸಂಖ್ಯೆ ಒಂದು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ ಈ ದೇಶದ ಸ್ವತಂತ್ರಕ್ಕಾಗಿ ಪ್ರಾಣವನ್ನು ಕೊಟ್ಟು ಹೋರಾಟಗಳನ್ನು ಮಾಡಿ ಸುಮಾರು 30 ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿಕೊಟ್ಟಂಥ ಮಹನೀಯರಾದಂಥ ಮಹಾತ್ಮ ಗಾಂಧೀಜಿಯವರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಇನ್ನು ಹಲವಾರು ಮಹನೀಯರು ಈ ದೇಶಕ್ಕೆ ಸ್ವತಂತ್ರ ತಂದುಕೊಡಲು ಬಹಳಷ್ಟು ಹೋರಾಟಗಳನ್ನು ಮಾಡಿ ಪ್ರಾಣವನ್ನು ಕೊಟ್ಟು ಇವತ್ತು ನಮಗೆ ಸ್ವತಂತ್ರ ತಂದುಕೊಟ್ಟಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಈ ದೇಶವನ್ನು ಯಾವ ರೀತಿ ಮುನ್ನಡೆಸ್ಬೇಕಂತ ಇವತ್ತು ಮಹಾನುಭಾವರು ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಅಡಿಯಲ್ಲಿ ಇವತ್ತು ಈ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇವತ್ತು ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣ. ಇವತ್ತು ಪ್ರತಿಯೊಬ್ಬ ಭಾರತೀಯರಿಗೂ ಪ್ರತಿಯೊಬ್ಬರಿಗೂ ಮೊದಲನೇದಾಗಿ ದೇಶದ ಮೇಲೆ ಅಭಿಮಾನ ಇರಬೇಕು. ಇವತ್ತು ಇಡೀ 195 ದೇಶಗಳಲ್ಲಿ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಎಲ್ಲ ರೀತಿಯಲ್ಲಿ ಆರ್ಥಿಕವಾಗ್ಬೋದು, ಶೈಕ್ಷಣಿಕವಾಗ್ಬೋದು, ಪ್ರತಿಯೊಂದರಲ್ಲೂ ಇವತ್ತು ಮುನ್ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ನಮ್ಮ ಭಾರತ ದೇಶ ಅಂತ ನಾವೆಲ್ಲರೂ ಹೆಮ್ಮೆಯಿಂದ ಹೇಳಂತ ಮಾತಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮುಂಚೆ ಸ್ವತಂತ್ರ ತರಲಿಕ್ಕೆ ಹಲವಾರು ಮಹಾನ್ ನಾಯಕರುಗಳು ನಮಗೆ ನಮ್ಮ ಜಿಲ್ಲೆಯ ವಿದುರೇಶ್ವತ್ ಅನ್ನುವಂಥ ಗ್ರಾಮದಲ್ಲಿ ಏನಿವತ್ತು ಒಂದು ಕೇಂದ್ರ ಸ್ಥಾನವಾಗಿ ಅಲ್ಲಿ ಸ್ವತಂತ್ರ ಹೋರಾಟಕ್ಕಾಗಿ ಹಲವಾರು ಮಹನೀಯರು 1938ರಲ್ಲಿ ಇವತ್ತು ಸುಮಾರು 32 ಜನ ಆ ಒಂದು ಜಾಗದಲ್ಲಿ ವೀರಮರಣ ಹೊಂದಿರ್ತಾರೆ. ಅವ್ರನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಬೇಕಾಗ್ತದೆ. ಅದೇ ರೀತಿ ಏನಿವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಮಾಜಿ ಶಾಸಕರಾದಂಥ ಪಾಪಣ್ಣನವರು ಮತ್ತು ಮಾಜಿ ಶಾಸಕರಾದಂಥ ವೆಂಕಟರಾಯಪ್ಪನವರು, ಇನ್ನೊಬ್ಬರು ಹಿರಿಯರಾದಂಥ ಮೋತ್ಕನಹಳ್ಳಿ ರಾಮಣ್ಣನವರು, ಹಲವಾರು ಮಹಾನುಭಾವರು ಈ ಒಂದು ಕ್ಷೇತ್ರದಲ್ಲಿ ಸುಮಾರು ವರ್ಷಗಳ ಕಾಲ ಸ್ವತಂತ್ರಕ್ಕಾಗಿ ಬಹಳಷ್ಟು ಹೋರಾಟಗಳನ್ನು ಮಾಡಿರ್ತಕ್ಕಂಥ ಮಹನೀಯರನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಏನಿವತ್ತು ನಮ್ಮ ವಿದ್ಯಾರ್ಥಿಗಳು ತಾವಿಲ್ಲಿದ್ದೀರೋ ನಿಮಗೆ ಒಂದು ಮಾತನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ತಾವಿಲ್ಲಿದ್ದೀರಿ. ನೀವು ಪಾಲನೆ ಮಾಡಬಾರ್ದಾಗ್ತಕ್ಕಂಥ ಕೆಲಸ, ನೀವು ಒಂದು ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ, ಈ ಮೂರು ಜನ ನೀವು ಪಾಲನೆ ಮಾಡಿದಾಗ ನಿಮ್ಮ ಒಂದು ಜೀವನದಲ್ಲಿ ಈ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ದಯಮಾಡಿ ಏನು ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ತಾವೆಲ್ಲರೂ ಉಳಿಸ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ.